ನಾಮದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ಇಂದಿನ ಶ್ಲೋಕ 34ನೆಯ ಶ್ಲೋಕ. ಇಷ್ಟೋ ವಿಶಿಷ್ಟ ಶಿಷ್ಟೇಷ್ಟಃ ಶಿಖಂಡೇ ನಹುಷೋ ವೃಷಃ ಕ್ರೋಧಃ ಕ್ರೋಧಕೃತ್ಕರ್ತ ವಿಶ್ವಬಾಹುರ್ಮಹೀಧರಃ ಎಂಬುದಾಗಿ ಈ ಒಂದು 34ನೆಯ ಶ್ಲೋಕ. ಈ ಒಂದು 34ನೆಯ ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 11 ನಾಮಗಳ ಚಿಂತನೆ ಎಂಬುದು ಇದೆ. ಇಷ್ಟ, ಅವಿಶಿಷ್ಟ, ಶಿಷ್ಟೇಷ್ಟ, ಶಿಖಂಡಿ, ನಹುಷಃ, ವೃಷಃ, ಕ್ರೋಧಃ, ಕ್ರೋಧಕೃತ್, ಕರ್ತ, ವಿಶ್ವಬಾಹು, ಮಹೀಧರಃ ಎಂಬುದಾಗಿ ಪರಮಾತ್ಮನ ಒಟ್ಟು 11 ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಅದರಲ್ಲಿ ಮೊದಲ ನಾಮ ಇಷ್ಟಃ ಎಂಬುದಾಗಿ. ಇಷ್ಟಃ ಎಂಬುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಪ್ರತಿಯೊಬ್ಬರಿಗೂ ಕೂಡ ಪ್ರೀತಿಪಾತ್ರನಾದಂತಹ ವ್ಯಕ್ತಿ ಅಂತ. ಪರಮಾತ್ಮನನ್ನು ಇಷ್ಟಪಡದೇ ಇರುವಂತಹ ಯಾವ ಸಾತ್ವಿಕ ಜನರೂ ಇಲ್ಲ. ಹೀಗೆ ಪರಮಾತ್ಮ ಎಲ್ಲರೂ ಕೂಡ ಇಷ್ಟಪಡುವಂತಹ ವ್ಯಕ್ತಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಇಷ್ಟ ಎಂಬುದಾಗಿ ಹೆಸರು. ಪರಮಾತ್ಮನನ್ನು ಎಲ್ಲರೂ ಇಷ್ಟಪಡುತ್ತಾರೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಇಷ್ಟ ಎಂಬುದಾಗಿ ಹೆಸರು. ಮುಂದಿನ ನಾಮ ಅವಿಶಿಷ್ಟ ಎಂಬುದಾಗಿ. ಅವಿಶಿಷ್ಟ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ತಾನು ಅನೇಕ ರೂಪವನ್ನು ಹೊಂದಿದ್ದಾನೆ. ಅದು ಅವತಾರ ರೂಪಗಳಾಗಿರಬಹುದು ಅಥವಾ ಪ್ರತಿಯೊಬ್ಬ ಜೀವಿಗಳ ಒಳಗಡೆ ಇರುವಂತಹ ಬಿಂಬ ರೂಪ ಆಗಿರಬಹುದು. ಹೀಗೆ ಪರಮಾತ್ಮನ ಅನಂತ ರೂಪಗಳಿದ್ದರೂ ಕೂಡ ಆ ರೂಪಗಳಲ್ಲಿ ಒಂದಕ್ಕಿಂತ ಒಂದರಲ್ಲಿ ವೈಶಿಷ್ಟ್ಯ ಇಲ್ಲ ಅಂತೆ. ಅರ್ಥಾತ್ ಪ್ರತಿಯೊಂದು ರೂಪವೂ ಕೂಡ ಪೂರ್ಣವಾದಂತಹ ರೂಪ. ಪ್ರತಿಯೊಂದು ನಮ್ಮ ಒಳಗಡೆ ಇರುವಂತಹ ಬಿಂಬರೂಪವೂ ಕೂಡ ಅದು ಪೂರ್ಣವಾದಂತಹ ಜ್ಞಾನ. ಅರ್ಥಾತ್ ಸರ್ವಜ್ಞತ್ವ, ಸರ್ವಕರ್ತೃತ್ವ, ಸಮಸ್ತ ಮೂಲ ರೂಪದಲ್ಲಿ ಯಾವ ಯಾವ ರೀತಿಯಾದಂತಹ ಗುಣಗಳು ಪರಮಾತ್ಮನಲ್ಲಿ ಇವೆಯೋ ಆ ಎಲ್ಲ ಗುಣಗಳು ಕೂಡ ಅವತಾರ ರೂಪದಲ್ಲಿಯೂ ಇರುತ್ತವೆ. ಅಷ್ಟು ಮಾತ್ರ ಅಲ್ಲ, ಪ್ರತಿಯೊಬ್ಬ ಜೀವಿಯ ಒಳಗಡೆ ಇರುವಂತಹ ಬಿಂಬ ರೂಪದಲ್ಲಿಯೂ ಇರ್ತವೆ ಅಂತೆ. ಹಾಗಾಗಿ ಪರಮಾತ್ಮ ಅವಶಿಷ್ಟ, ಒಂದಲ್ಲ, ಹತ್ತಲ್ಲ, ನೂರಲ್ಲ, ಅನಂತ ರೂಪಗಳು ಪರಮಾತ್ಮನಿಗೆ ಇದ್ದರೂ ಕೂಡ ಆ ಎಲ್ಲ ಅವತಾರಗಳು ಕೂಡ ಒಂದೇ ತರನಾಗಿ ಪೂರ್ಣ ಗುಣ, ಪೂರ್ಣ ಜ್ಞಾನ, ಪೂರ್ಣ ಬಲ, ಪೂರ್ಣ ಐಶ್ವರ್ಯದಿಂದಾಗಿ ಕೂಡಿದಂತಹ ಗುಣಗಳು. ಒಂದು ರೂಪದಲ್ಲಿ ಬಲ ಜಾಸ್ತಿ ಇದೆ, ಇನ್ನೊಂದು ರೂಪದಲ್ಲಿ ಬಲ ಕಡಿಮೆ ಇದೆ. ಆ ರೀತಿಯಾಗಿ ಯಾವ ವೈಶಿಷ್ಟ್ಯನೂ ಇಲ್ಲ. ಹೀಗೆ ಅವಿಶಿಷ್ಟ ಎಲ್ಲ ಗುಣಗಳು ಎಲ್ಲ ರೂಪದಲ್ಲಿಯೂ ಕೂಡ ಒಂದೇ ತರನಾಗಿ ಇರುವಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಅವಿಶಿಷ್ಟ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಅವಿಶಿಷ್ಟ ಅಂತ ಹೇಳಿದ್ರೆ ಇವನಿಗಿಂತ ಅತ್ಯಂತ ವಿಶಿಷ್ಟನಾದಂತಹ ಅರ್ಥಾತ್ ಶ್ರೇಷ್ಠನಾದಂತಹ ವ್ಯಕ್ತಿ ಇನ್ನೊಬ್ಬ ಇಲ್ಲ ಅಂತ. ಪರಮಾತ್ಮನಿಗಿಂತ ಶ್ರೇಷ್ಠನಾದಂತಹ ವ್ಯಕ್ತಿ ಇನ್ನೊಬ್ಬರಿಲ್ಲ, ಅರ್ಥಾತ್ ಪರಮಾತ್ಮ ಸರ್ವೋತ್ತಮ ಅಂತ. ಆದ್ದರಿಂದಾಗಿ ಪರಮಾತ್ಮನಿಗೆ ಅವಿಶಿಷ್ಟ ಎಂಬುದಾಗಿ ಹೆಸರು. ಪರಮಾತ್ಮ ತಾನು ಎಲ್ಲ ರೂಪಗಳಲ್ಲಿ ಒಂದೇ ತರನಾಗಿ ಸಮಸ್ತ ಗುಣಪೂರ್ಣನಾಗಿ ಇದ್ದಾನೆ, ಬಲಪೂರ್ಣನಾಗಿ ಇದ್ದಾನೆ, ಜ್ಞಾನಪೂರ್ಣನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅವಿಶಿಷ್ಟ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನಿಗಿಂತ ಶ್ರೇಷ್ಠನಾದಂತಹ ವ್ಯಕ್ತಿ ಇನ್ನೊಬ್ಬನಿಲ್ಲ, ಆದ್ದರಿಂದಾಗಿ ಪರಮಾತ್ಮನಿಗೆ ಅವಿಶಿಷ್ಟ ಎಂಬುದಾಗಿ ಹೆಸರು. ಮುಂದಿನ ನಾಮ ಶಿಷ್ಟೇಷ್ಟ ಅಂತ. ಶಿಷ್ಟ ಇಷ್ಟ. ಪರಮಾತ್ಮ ಯಾರಿಗೆ ಅತ್ಯಂತ ಪ್ರೀತಿಪಾತ್ರ ಅಂತ ಹೇಳಿದ್ರೆ ಶಿಷ್ಟಾನಾಮಿಷ್ಟ ಅಂತ. ಶಿಷ್ಟರಿಗೆ ತುಂಬಾ ಪರಮಾತ್ಮನನ್ನು ಕಂಡ್ರೆ ಇಷ್ಟ ಅಂತೆ. ಶಿಷ್ಟರು ಅಂದ್ರೆ ಯಾರು ಅಂದ್ರೆ ಶಾಸ್ತ್ರದಲ್ಲಿ ಪುರಾಣಗಳಲ್ಲಿ ಹೇಳಿರುವಂತಹ ಆ ಸಂಪ್ರದಾಯಗಳನ್ನು ವಿಧಿ ನಿಷೇಧಗಳನ್ನು ಪಾಲನೆ ಮಾಡುವಂತಹ ವ್ಯಕ್ತಿಗಳು. ಅರ್ಥಾತ್ ಅದರಲ್ಲಿ ಏನ್ ಮಾಡಬೇಕು ಅಂತ ಹೇಳಿದನೋ ಅದನ್ನೆಲ್ಲವನ್ನು ಕೂಡ ತಮ್ಮ ಜೀವನದಲ್ಲಿ ತಮ್ಮ ತಮ್ಮ ಯೋಗ್ಯತೆಗೆ ಅನುಸಾರವಾಗಿ ಅಳವಡಿಸಿಕೊಂಡು ಜೀವನವನ್ನು ಮಾಡುವಂತಹ ಸಜ್ಜನರಾದಂತಹ ಜ್ಞಾನಿಗಳಿಗೆ ಶಿಷ್ಟರು ಎಂಬುದಾಗಿ ಕರೀತಾರೆ. ಅಂತಹ ಶಿಷ್ಟರಿಗೆ ಪರಮಾತ್ಮನನ್ನು ಕಂಡರೆ ತುಂಬಾ ಇಷ್ಟ ಅಂತೆ. ಹಾಗಾಗಿ ಪರಮಾತ್ಮನಿಗೆ ಶಿಷ್ಟೇಷ್ಟ, ಶಿಷ್ಟರಿಗೆ ಪರಮಾತ್ಮನನ್ನು ಕಂಡರೆ ತುಂಬಾ ಇಷ್ಟ, ಆದ್ದರಿಂದಾಗಿ ಪರಮಾತ್ಮನಿಗೆ ಶಿಷ್ಟೇಷ್ಟ ಎಂಬುದಾಗಿ ಹೆಸರು. ಶಿಷ್ಟರಿಗೆ ಇವನನ್ನು ಕಂಡರೆ ಇಷ್ಟ, ಇನ್ನು ಪರಮಾತ್ಮನಿಗೆ ಶಿಷ್ಟರನ್ನು ಕಂಡ್ರೆ ತುಂಬಾ ಇಷ್ಟ ಅಂತೆ. ಹೀಗೆ ಪರಸ್ಪರ ಶಿಷ್ಟರಿಗೆ ಪರಮಾತ್ಮ ಇಷ್ಟ, ಪರಮಾತ್ಮನಿಗೆ ಶಿಷ್ಟರನ್ನು ಕಂಡರೆ ಇಷ್ಟ, ಆದ್ದರಿಂದಾಗಿ ಪರಮಾತ್ಮನಿಗೆ ಶಿಷ್ಟೇಷ್ಟ ಎಂಬುದಾಗಿ ಹೆಸರು. ಶಿಷ್ಟರನ್ನು ಕಂಡರೆ ಪರಮಾತ್ಮನಿಗೆ ಇಷ್ಟ, ಪರಮಾತ್ಮನನ್ನು ಕಂಡರೆ ಶಿಷ್ಟರಿಗೆ ಇಷ್ಟ, ಆದ್ದರಿಂದಾಗಿ ಪರಮಾತ್ಮನಿಗೆ ಶಿಷ್ಟೇಷ್ಟ ಎಂಬುದಾಗಿ ಹೆಸರು.
ಮುಂದಿನ ನಾಮ ಶಿಖಂಡಿ ಎಂಬುದಾಗಿ. ಶಿಖಂಡಿ ಅಂತ ಹೇಳಿದ್ರೆ ನಮ್ಮಲ್ಲಿ ಸಾಮಾನ್ಯವಾಗಿ ಅಂದ್ರೆ ತೃತೀಯ ಲಿಂಗಿ ಅಂತ ನಾವು ಕಲ್ಪನೆ ಇದೆ. ಪರಮಾತ್ಮನಿಗೆ ಯಾಕೆ ಶಿಖಂಡಿ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಶಿಖಂಡ ಅಂತ ಹೇಳಿದ್ರೆ ಸುಂದರವಾಗಿ ಕಟ್ಟಲ್ಪಟ್ಟಂತಹ ಕೂದಲು ಅಂತೆ. ಕೂದಲನ್ನು ಚೆನ್ನಾಗಿ ಹಿಂದೆ ಬಾಚಿ ಆ ಹಿಂದ್ಗಡೆ ಕಟ್ತಾರಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಆ ರೀತಿಯಾಗಿ ಕಟ್ಟುವುದಕ್ಕೆ ಶಿಖಂಡ ಎಂಬುದಾಗಿ ಕರೀತಾರೆ. ಪರಮಾತ್ಮನ ಅನೇಕ ಅವತಾರಗಳಲ್ಲಿ, ರಾಮಾವತಾರ, ಕೃಷ್ಣಾವತಾರ ಮುಂತಾದಂತಹ ಅವತಾರಗಳಲ್ಲಿ ಚಿಕ್ಕ ಹುಡುಗನಾಗಿದ್ದಾಗ ಪರಮಾತ್ಮನಿಗೆ ಅತ್ಯಂತ ಸುಂದರವಾದಂತಹ ಕೇಶಗಳನ್ನೆಲ್ಲ ಹಿಂದೆ ಮಾಡಿ ಕಟ್ತಾ ಇದ್ರು ದುಂಡಗೆ ಹಿಂದೆ. ಹಾಗಾಗಿ ಶಿಖಂಡಿ ಅಂತ ಹೇಳಿದ್ರೆ ಸುಂದರವಾದಂತಹ ಕೂದಲಿನ ಗಂಟುಳ್ಳವನು, ಅರ್ಥಾತ್ ಆ ಕೂದಲನ್ನು ಚೆನ್ನಾಗಿ ಹಿಂದೆ ಬಾಚಿ ಹಿಂದೆ ಗಂಟು ಕಟ್ತಾರಲ್ಲ, ಅದಕ್ಕೆ ಶಿಖಂಡ ಎಂಬುದಾಗಿ ಕರೀತಾರೆ. ಹಾಗೆ ಸುಂದರವಾದಂತಹ ಕೂದಲುಳ್ಳವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಶಿಖಂಡಿ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಆ ಮಹಾಭಾರತ ಯುದ್ಧದ ಸಮಯದಲ್ಲಿ ಇದ್ದಂತಹ ಯಾವ ಶಿಖಂಡಿ ಭೀಷ್ಮಾಚಾರ್ಯರ ಮುಂದೆ ಬರ್ತಾನೋ ಅಂತಹ ಶಿಖಂಡಿಯಲ್ಲಿ ಅಂತರ್ಯಾಮಿಯಾಗಿ ಅವನಿಗೂ ನಿಯಾಮಕನಾಗಿ ಇದ್ದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಶಿಖಂಡಿ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಶಿ ಅಂತ ಹೇಳಿದ್ರೆ ನಾವು ಹಿಂದೆ ನೋಡಿದಂತೆ ಶಂ ಎನ್ನುವಂತಹ ಶಬ್ದಕ್ಕೆ ಸುಖ ಎಂಬಂತಹ ಅರ್ಥ ಇದೆ. ಹಾಗಾಗಿ ಶಂ ಅಸ್ಯ ಅಸ್ತೀತಿ ಶಿ ಅಂದ್ರೆ ಯಾರಲ್ಲಿ ವಿಶಿಷ್ಟವಾದಂತಹ ಸುಖ ಇದೆಯೋ ಅವನು ಶಿ ಅಂತ ಕರ್ಸ್ಕೊಳ್ತಾನೆ. ಇನ್ನು ಖಂಡಿ ಅಂತ ಹೇಳಿದ್ರೆ ಸುಖವನ್ನು ನಾಶ ಮಾಡುವವನು, ಸುಖವನ್ನು ಖಂಡನೆ ಮಾಡುವವನು ಅಂತ. ಯಾರ ಸುಖವನ್ನು ಅಂತ ಹೇಳಿದ್ರೆ ದುರ್ಜನರ ಸುಖವನ್ನು ಪರಮಾತ್ಮ ಖಂಡಯತಿ, ನಾಶ ಮಾಡ್ತಾನೆ, ಆದ್ದರಿಂದಾಗಿ ಖಂಡಿ. ತಾನು ಸುಖ ಸ್ವರೂಪಿಯಾಗಿದ್ದಾನೆ, ಆದ್ದರಿಂದಾಗಿ ಶಿ. ದುರ್ಜನರ ಸುಖವನ್ನು ನಾಶ ಮಾಡ್ತಾನೆ, ಆದ್ದರಿಂದಾಗಿ ಖಂಡಿ. ಎರಡೂ ಸೇರಿ ಶಿಖಂಡಿ ಎಂಬುದಾಗಿ ಹೆಸರು. ಪರಮಾತ್ಮ ಸುಂದರವಾದಂತಹ ಕೂದಲುಳ್ಳವನು, ಆದ್ದರಿಂದಾಗಿ ಪರಮಾತ್ಮನಿಗೆ ಶಿಖಂಡಿ ಎಂಬುದಾಗಿ ಹೆಸರು. ಮಹಾಭಾರತ ಯುದ್ಧದ ಸಮಯದಲ್ಲಿ ಬರುವಂತಹ ಆ ಶಿಖಂಡಿಯಲ್ಲಿ ಪರಮಾತ್ಮ ಒಂದು ರೂಪದಿಂದಾಗಿ ಅಂತರ್ಯಾಮಿಯಾಗಿ ಇರ್ತಾನೆ, ಆದ್ದರಿಂದಾಗಿ ಶಿಖಂಡಿ. ಸುಖರೂಪ ಪರಮಾತ್ಮ ಪರಮ ಸುಖರೂಪಿಯಾಗಿದ್ದಾನೆ, ಆದ್ದರಿಂದಾಗಿ ಶಿ. ಮತ್ತು ದುರ್ಜನರ ಸುಖವನ್ನು ನಾಶ ಮಾಡ್ತಾನೆ, ಆದ್ದರಿಂದಾಗಿ ಖಂಡಿ. ಎರಡೂ ಸೇರಿ ಸುಖಸ್ವರೂಪಿಯಾಗಿದ್ದುಕೊಂಡು ಪರಮಾತ್ಮ ದುರ್ಜನರ ಸುಖವನ್ನು ನಾಶ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಶಿಖಂಡಿ ಎಂಬುದಾಗಿ ಹೆಸರು.
ಮುಂದಿನ ಶಬ್ದ ನಹುಷಃ ಅಂತ. ನಹುಷಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಇಡೀ ಜಗತ್ತನ್ನು ಬಂಧನ ಮಾಡ್ತಾನೆ ಅಂತೆ. ಯಾವುದರಿಂದಾಗಿ ಬಂಧನ ಮಾಡ್ತಾನೆ ಅಂತ ಹೇಳಿದ್ರೆ ತನ್ನ ಮಾಯೆಯಿಂದಾಗಿ ಬಂಧನ ಮಾಡ್ತಾನೆ. ಏನು ತನ್ನ ಮಾಯೆಯಿಂದ ಬಂಧನೆ ಮಾಡೋದು ಅಂತ ಹೇಳಿದ್ರೆ, ಪರಮಾತ್ಮ ಹೇಳುವಂತೆ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅಂತ. ಪರಮಾತ್ಮ ಇಡೀ ಜಗತ್ತಿನ ಒಳಗೆ ಇದ್ದಾನೆ. ಇಡೀ ಜಗತ್ತು ಅಂತ ಹೇಳಿದ್ರೆ ನಮ್ಮ ಒಳಗಡೆನೂ ಪರಮಾತ್ಮ ಇದ್ದಾನೆ, ನಮ್ಮ ಅನೇಕ ಇಂದ್ರಿಯಗಳಲ್ಲಿ ಒಂದೊಂದು ರೂಪದಿಂದಾಗಿ ಇದ್ದಾನೆ, ನಮ್ಮ ಸುತ್ತಲೂ ಕೂಡ ಇದ್ದುಕೊಂಡು ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡ್ತಾ ಇರ್ತಾನೆ. ಹೀಗೆ ನಮ್ಮ ಒಳಗಡೆ ಹೊರಗಡೆ ಎಲ್ಲ ಕಡೆ ವ್ಯಾಪಿಸಿಕೊಂಡು ಪರಮಾತ್ಮ ಇದ್ದರೂ ಕೂಡ ನಮಗೆ ಅವನನ್ನು ಕಾಣಲಿಕ್ಕೆ ಆಗುವುದಿಲ್ಲ. ಹೀಗೆ ತನ್ನ ಮಾಯೆಯಿಂದಾಗಿ ಇಡೀ ಜಗತ್ತನ್ನು ಬಂಧಿಸಿದವನು, ಅರ್ಥಾತ್ ಇಡೀ ಜಗತ್ತಿಗೆ ತನ್ನ ಮಾಯೆಯನ್ನು ಕೊಟ್ಟವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ನಹುಷಃ ಎಂಬುದಾಗಿ ಹೆಸರು. ಇಲ್ಲಿ ನಹ ಬಂಧನೆ ಎಂಬುದಾಗಿ ಧಾತು, ಅಂದ್ರೆ ಇಡೀ ಜಗತ್ತನ್ನು ತನ್ನ ಮಾಯೆಯಿಂದಾಗಿ ಬಂಧನ ಮಾಡಿದವನು ಎಂಬುದಾಗಿ ನಹುಷಃ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ ನಹುಷೇ ಸ್ಥಿತಃ, ನಹುಷ ಎಂಬಂತಹ ಪ್ರಖ್ಯಾತನಾದಂತಹ ರಾಜ. ನಾವು ಮಂಗಲಾಷ್ಟಕದಲ್ಲಿ ಕೇಳುವಂತೆ ಮಾಂಧಾತ ನಹುಷೋಂಬರೀಷ ಸಗರವು ಎಂಬುದಾಗಿ ಮೊದಲ ರಾಜ ಮಾಂಧಾತ, ಅನಂತರ ಬರುವಂತಹ ಶ್ರೇಷ್ಠ ಚಕ್ರವರ್ತಿ ಅದು ನಹುಷ ಚಕ್ರವರ್ತಿ. ಅಂತಹ ನಹುಷನಲ್ಲಿ ಅಂತರ್ಯಾಮಿಯಾಗಿ ಇದ್ದವನು, ಅವನಿಗೆ ನಿಯಾಮಕನಾಗಿ ಇದ್ದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ನಹುಷಃ ಎಂಬುದಾಗಿ ಹೆಸರು. ಪರಮಾತ್ಮ ನಹುಷಃ ಯಾಕೆ? ಇಡೀ ಜಗತ್ತನ್ನು ತನ್ನ ಮಾಯೆಯಿಂದಾಗಿ ಬಂಧನ ಮಾಡುತ್ತಾನೆ, ಆದ್ದರಿಂದಾಗಿ ನಹುಷಃ. ಇನ್ನು ನಹುಷ ಚಕ್ರವರ್ತಿಯಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದ, ಆದ್ದರಿಂದಾಗಿ ಪರಮಾತ್ಮನಿಗೆ ನಹುಷಃ ಎಂಬುದಾಗಿ ಹೆಸರು. ಮುಂದಿನ ನಾಮ ವೃಷಃ ಎಂಬುದಾಗಿ. ವೃಷಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಹಿಂದೆ ನಾವು ನೋಡಿದಂತೆ ವೃಷ ಅಂತ ಹೇಳಿದ್ರೆ ಧರ್ಮ. ಪರಮಾತ್ಮ ಧರ್ಮ ಸ್ವರೂಪಿಯಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಃ ಎಂಬುದಾಗಿ ಹೆಸರು. ಇನ್ನು ಅಭೀಷ್ಟ ವರ್ಷಣಾತ್, ತನ್ನ ಭಕ್ತರು ಬಯಸಿದಂತಹ ಅಭೀಷ್ಟಗಳನ್ನು ಪರಮಾತ್ಮ ವರ್ಷತಿ ಅಂದ್ರೆ ಸುರಿಸುತ್ತಾನೆ, ಕೊಡುತ್ತಾನೆ, ಭಕ್ತರಿಗೆ ಅಭೀಷ್ಟದ ಮಳೆಯನ್ನು ಕೊಡುತ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಃ ಎಂಬುದಾಗಿ ಹೆಸರು. ಪರಮಾತ್ಮ ತಾನು ಧರ್ಮ ಸ್ವರೂಪಿ, ತಾನು ಮಾಡುವಂತಹ ಪ್ರತಿಯೊಂದು ಕಾರ್ಯವನ್ನು ಕೂಡ ಧರ್ಮದ ಹಾದಿಯಲ್ಲೇ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಃ ಎಂಬುದಾಗಿ ಹೆಸರು. ಇನ್ನು ಅಭೀಷ್ಟ ವರ್ಷಣಾತ್ ವೃಷಃ, ಭಕ್ತರಿಗೆ ಅಭೀಷ್ಟದ ಮಳೆಯನ್ನು ಸುರಿಸುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವೃಷಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಕ್ರೋಧಃ ಅಂತ. ಕ್ರೋಧಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ನಾವು ನಮ್ಮ ಅರಿಷಡ್ ವರ್ಗಗಳು ಅಂತ ಏನು ಕೇಳ್ತೇವೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಅದರಲ್ಲಿ ಎರಡನೆಯ ನಮ್ಮ ದೊಡ್ಡ ಶತ್ರು ಅಂತ ಹೇಳಿದ್ರೆ ಅದು ಕ್ರೋಧ, ಸಿಟ್ಟು. ಸಿಟ್ಟನ್ನು ಗೆಲ್ಲುವುದು ನಮ್ಮ ನಿಮ್ಮಂತವರಿಗಲ್ಲ, ದೊಡ್ಡ ದೊಡ್ಡ ಋಷಿ ಮುನಿಗಳಿಗೂ ಕೂಡ ತುಂಬಾ ಕಷ್ಟ ಸಾಧ್ಯವಾದದ್ದು. ಅಂತಹ ಕ್ರೋಧವನ್ನು, ಸಿಟ್ಟನ್ನು ಪರಮಾತ್ಮ ನಾಶ ಮಾಡ್ತಾನೆ ಅಂತೆ. ಯಾರಿಗೆ ಅಂತ ಹೇಳಿದ್ರೆ ಜಿತ ಕಾಮ ನಾಮಂತ. ಮೊದಲು ನಾವು ಕಾಮವನ್ನು ಗೆಲ್ಲಬೇಕು. ಆ ಕಾಮವನ್ನು ಗೆದ್ದಾಗ ಆ ಪರಮಾತ್ಮ ನಮ್ಮಲ್ಲಿರುವಂತಹ ಕ್ರೋಧವನ್ನು ನಾಶ ಮಾಡ್ತಾನೆ ಅಂತೆ. ಹಾಗಾಗಿ ಪರಮಾತ್ಮನಿಗೆ ಕ್ರೋಧ ಎಂಬುದಾಗಿ ಹೆಸರು. ಕಾಮವನ್ನು ಗೆದ್ದಂತಹ ವ್ಯಕ್ತಿಗಳಿಗೆ ಅವರಿಗಿರುವಂತಹ ಕ್ರೋಧವನ್ನು ಪರಮಾತ್ಮ ನಾಶ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ರೋಧ, ಕ್ರೋಧಂ ಹಂತಿ, ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ರೋಧ ಎಂಬುದಾಗಿ ಹೆಸರು. ಮುಂದಿನ ನಾಮ ಕ್ರೋಧಕೃತ್ ಅಂತ. ಅದೇ ಕೆಲವು ಬರೀ ಕ್ರೋಧವನ್ನು ಉಂಟು ಮಾಡ್ತಾನೆ. ಯಾರಿಗೆ ಅಂತ ಹೇಳಿದ್ರೆ ಯಾರು ಕಾಮಿಗಳಿರ್ತಾರೋ, ಅಂದ್ರೆ ನಿರಂತರವಾಗಿ ಆಸೆಯನ್ನು ಇಟ್ಕೊಂಡು ಅನೇಕ ವಿಧವಾದಂತಹ ಆಸೆ, ಬಯಕೆ ಅವುಗಳಲ್ಲಿ ಮುಳುಗಿ ಬಿಟ್ಟಿರ್ತಾರೋ ಅಂತಹ ವ್ಯಕ್ತಿಗಳಿಗೆ ಪರಮಾತ್ಮ ಕ್ರೋಧಕೃತ್, ಕ್ರೋಧವನ್ನು ಉಂಟು ಮಾಡ್ತಾನೆ. ಹೀಗೆ ಕ್ರೋಧವನ್ನು ಉಂಟು ಮಾಡುವವನು ಪರಮಾತ್ಮನೇ, ಆ ಕ್ರೋಧವನ್ನು ನಾಶ ಮಾಡುವವನು ಕೂಡ ಪರಮಾತ್ಮನೇ. ಯಾವಾಗ ನಾವು ಕಾಮವನ್ನು ಗೆದ್ದಾಗ ಪರಮಾತ್ಮ ಆ ಕ್ರೋಧವನ್ನು ನಾಶ ಮಾಡ್ತಾನೆ. ನಾವು ಅದೇ ಕಾಮದಲ್ಲಿ ಮುಳುಗಿ ಬಿಟ್ಟಿದ್ದರೆ ಪರಮಾತ್ಮ ಆ ಕ್ರೋಧವನ್ನು ಉಂಟು ಮಾಡ್ತಾನೆ, ಅರ್ಥಾತ್ ಕ್ರೋಧ ಜಾಸ್ತಿ ಆಗುತ್ತೆ ಅಂತ. ಹೀಗೆ ಪರಮಾತ್ಮನಿಗೆ ಕ್ರೋಧ ಕೃತ ಎಂಬುದಾಗಿ ಹೆಸರು. ಕ್ರೋಧ, ಸಿಟ್ಟನ್ನು ಉಂಟು ಮಾಡುವವನು ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಕ್ರೋಧವನ್ನು ಉಂಟು ಮಾಡ್ತಾನೆ. ಕೃತ ಎನ್ನುವಂತಹ ಶಬ್ದಕ್ಕೆ ಕೃಂತಯತಿ, ನಾಶ ಮಾಡುತ್ತಾನೆ ಎಂಬಂತಹ ಅರ್ಥನೂ ಇದೆ. ಅರ್ಥಾತ್ ದುಷ್ಟರಿಗೆ ಪರಮಾತ್ಮ ಆ ಕ್ರೋಧವನ್ನು ಉಂಟು ಮಾಡ್ತಾನೆ. ಆ ರೀತಿಯಾಗಿ ಕ್ರೋಧವನ್ನು ಉಂಟು ಮಾಡಿ ಅವರ ಪುಣ್ಯ ಎಲ್ಲ ಸೋರಿ ಹೋಗುವಂತೆ ಮಾಡ್ತಾನೆ. ಅದೇ ಸಜ್ಜನರಿಗೆ, ಕಾಮವನ್ನು ಗೆದ್ದಂಥವರಿಗೆ ಕ್ರೋಧಂ ಕೃಂತತಿ, ಅರ್ಥಾತ್ ಕ್ರೋಧವನ್ನು ನಾಶ ಮಾಡ್ತಾನೆ. ಕಾಮವನ್ನು ಗೆದ್ದವರಿಗೆ ಕ್ರೋಧವನ್ನು ನಾಶ ಮಾಡ್ತಾನೆ, ಕಾಮದಲ್ಲಿಯೇ ಆಸಕ್ತರಾದವರಿಗೆ ಕ್ರೋಧವನ್ನು ಉಂಟು ಮಾಡ್ತಾನೆ.
ಹೀಗೆ ಪರಮಾತ್ಮನಿಗೆ ಕ್ರೋಧಕೃತ್ ಎಂಬುದಾಗಿ ಹೆಸರು. ಒಟ್ಟಿನಲ್ಲಿ ಕ್ರೋಧ ಮತ್ತು ಕ್ರೋಧಕೃತ್ ಎನ್ನುವಂತಹ ಎರಡು ಶಬ್ದಗಳ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ಪ್ರಧಾನವಾಗಿ ನಾವು ಕಾಮವನ್ನು ಗೆಲ್ಲಬೇಕು. ಕಾಮ ಅಂತ ಹೇಳಿದ್ರೆ ಬರೀ ಆ ರೀತಿಯಾದಂತಹ ಕಾಮ ಅಂತಲ್ಲ, ಕಾಮ ಅಂತ ಹೇಳಿದ್ರೆ ಬಯಕೆ, ಆಸೆ ಅಂತ. ನಾವು ಕೆಟ್ಟ ಆಸೆಗಳನ್ನು ಬಿಟ್ಟಾಗ ಸಹಜವಾಗಿ ನಮ್ಮಲ್ಲಿರುವಂತಹ ಕ್ರೋಧ ಎಂಬುದು ಪರಮಾತ್ಮ ಕಡಿಮೆ ಮಾಡ್ತಾನೆ. ಕಾಮ ಜಾಸ್ತಿ ಆದಾಗ ಆ ಕ್ರೋಧ ಎಂಬುದು ಕೂಡ ಜಾಸ್ತಿ ಆಗುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾಮಃ ಎಂಬುದಾಗಿ ಹೆಸರು ಮತ್ತು ಕ್ರೋಧ ಎಂಬುದಾಗಿ ಹೆಸರು ಮತ್ತು ಕ್ರೋಧಕೃತ್ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಕರ್ತ ಅಂತ. ಕರ್ತ ಅಂತ ಹೇಳಿದ್ರೆ ಮಾಡುವವನು, ಸೃಷ್ಟಿ ಮಾಡುವವನು ಎಂಬುದಾಗಿ ಕರೀತಾರೆ. ಒಂದು ಯಾವುದೋ ಒಂದು ಮಡಿಕೆ ಆಯ್ತು ಅಂತ ಹೇಳಿದ್ರೆ ಆ ಮಡಿಕೆಯ ಕರ್ತೃ ಯಾರು? ಆ ಕುಂಬಾರ ಅಂತ. ಆ ಚಪ್ಪಲಿ ಒಂದು ಸೃಷ್ಟಿ ಆಯ್ತು ಅಂತ ಹೇಳಿದ್ರೆ ಚಪ್ಪಲಿ ಮಾಡಿದಂತಹ ವ್ಯಕ್ತಿ ಆ ಚಪ್ಪಲಿಗೆ ಕರ್ತೃ ಅಂತ ಕರೆಸ್ಕೊಳ್ತಾನೆ. ಪರಮಾತ್ಮ ಯಾರು ಅಂತ ಹೇಳಿದ್ರೆ ಅವನು ಕರ್ತೃ. ಯಾವುದಕ್ಕೆ? ಸರ್ವಕರ್ತ ಅಂತ. ಇಡೀ ಜಗತ್ತನ್ನೇ ಸೃಷ್ಟಿ ಮಾಡುವವನು ಪ್ರಧಾನವಾಗಿ ಪರಮಾತ್ಮ. ಇಡೀ ಜಗತ್ತನ್ನು ಸೃಷ್ಟಿ ಮಾಡುವವನು ಪರಮಾತ್ಮನಾಗಿದ್ದಾನೆ. ಹೀಗೆ ಎಲ್ಲವನ್ನೂ ಕೂಡ ಪರಮಾತ್ಮ ಸೃಷ್ಟಿ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕರ್ತ ಎಂಬುದಾಗಿ ಹೆಸರು. ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡುವಂತಹ ವ್ಯಕ್ತಿ ಅದು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವಕರ್ತ ಎಂಬುದಾಗಿ ಹೆಸರು. ಇನ್ನು ನಾವು ಹಿಂದೆ ನೋಡಿದಂತೆ ಕೃತ ಎನ್ನುವಂತಹ ಶಬ್ದಕ್ಕೆ ನಾಶ ಮಾಡುವುದು ಎಂಬುದಾಗಿನೂ ಅರ್ಥ ಇದೆ. ಹೀಗೆ ಎಲ್ಲವನ್ನು ಸೃಷ್ಟಿ ಮಾಡುವವನು ಕೂಡ ಪರಮಾತ್ಮನೇ. ಕೊನೆಗೆ ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಕೂಡ ನಾಶ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವಕರ್ತ ಎಂಬುದಾಗಿ ಹೆಸರು. ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡುವಂತಹ ದೊಡ್ಡ ಶಕ್ತಿ ಅದು ಪರಮಾತ್ಮ. ಆದ್ದರಿಂದಾಗಿ ಸರ್ವಕರ್ತ. ಎಲ್ಲವನ್ನೂ ಕೂಡ ಕೊನೆಗೆ ನಾಶ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವಕರ್ತ ಎಂಬುದಾಗಿ ಹೆಸರು. ಮತ್ತೆ ಮುಂದೆ ಇನ್ನೊಂದು ಬಾರಿ ಈ ನಾಮ ಬರುತ್ತೆ, ಆವಾಗ ನಾವು ಇನ್ನೂ ಹೆಚ್ಚಿನ ಅರ್ಥಗಳನ್ನು ಅಲ್ಲಿ ನೋಡೋಣ. ಹೀಗೆ ಕರ್ತ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಮುಂದಿನ ನಾಮ ವಿಶ್ವಬಾಹುಹು ಎಂಬುದಾಗಿ. ವಿಶ್ವಬಾಹುಹು ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮನ ಬಾಹುಗಳು ಎಲ್ಲಿವೆ ಅಂತ ಹೇಳಿದ್ರೆ, ಪರಮಾತ್ಮನ ಬಾಹುಗಳು ವಿಶ್ವದಲ್ಲಿ ಎಲ್ಲ ಕಡೆ ವ್ಯಾಪಿಸಿಕೊಂಡಿವೆ ಅಂತೆ. ಅದು ಎರಡು ಉದ್ದೇಶ. ಒಂದು, ಸಜ್ಜನರನ್ನು ನಾಶ ಮಾಡುವುದು, ರಕ್ಷಣೆ ಮಾಡುವುದು, ದುರ್ಜನರನ್ನು ನಾಶ ಮಾಡುವುದು. ಹೀಗೆ ಸಜ್ಜನರ ರಕ್ಷಣೆಗೋಸ್ಕರ, ದುರ್ಜನರ ನಾಶಕ್ಕೋಸ್ಕರ ಆ ಪರಮಾತ್ಮನ ಕೈಗಳು ವಿಶ್ವಬಾಹು ಎಲ್ಲ ಕಡೆ ವ್ಯಾಪಿಸಿಕೊಂಡಿವೆ ಅಂತೆ. ಆದ್ದರಿಂದ ಪರಮಾತ್ಮನಿಗೆ ವಿಶ್ವಬಾಹು, ಎಲ್ಲ ಕಡೆ ವ್ಯಾಪಿಸಿರುವಂತಹ ಕೈಗಳುಳ್ಳವನು ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮನ ಕೈಗಳು ನಮ್ಮ ನಿಮ್ಮ ಕೈಗಳಂತೆ ನಮ್ಮ ಆತ್ಮ ಬೇರೆ, ನಮ್ಮ ಕೈ ಬೇರೆ, ನಮ್ಮ ಆತ್ಮನಲ್ಲಿರುವಂತಹ ಗುಣಗಳು ಕೈಯಲ್ಲಿರುವುದಿಲ್ಲ. ಆ ರೀತಿ ಅನೇಕ ಇದೆ. ಕೈ ಮಾಡುವಂತಹ ಕೆಲಸವನ್ನು ಕಾಲು ಮಾಡೋದಿಲ್ಲ, ಕಾಲು ಮಾಡುವಂತಹ ಕೆಲಸವನ್ನು ಕೈ ಮಾಡೋದಿಲ್ಲ. ಹಾಗೆ ನಮ್ಮ ಶರೀರ. ಪರಮಾತ್ಮನ ಬಾಹುಗಳು ಹಾಗಲ್ಲ ಅಂತೆ. ವಿಶ್ವಬಾಹು ಅಂದ್ರೆ ಪರಮಾತ್ಮನಿಗೂ ಪರಮಾತ್ಮನ ಯಾವ ಇಂದ್ರಿಯಗಳಿಗೂ ಭೇದ ಇಲ್ಲ ಅಂತೆ. ಪರಮಾತ್ಮನ ಕಣ್ಣು ಯಾವ ಕೆಲಸವನ್ನು ಮಾಡುತ್ತೋ ಆ ಕೆಲಸವನ್ನು ಕೈಯೂ ಮಾಡುತ್ತೆ. ಹೀಗೆ ಪರಮಾತ್ಮನ ಪ್ರತಿಯೊಂದು ಅಂಗಗಳು ಕೂಡ ಅನಂತ ಗುಣಪೂರ್ಣವಾದಂತಹ ಇಂದ್ರಿಯಗಳು. ಪರಮಾತ್ಮನ ಪ್ರತಿಯೊಂದು ಇಂದ್ರಿಯಗಳು ಗುಣಪೂರ್ಣವಾದಂತಹ ಇಂದ್ರಿಯಗಳು. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವಬಾಹು, ಪರಮಾತ್ಮನ ಕೈಯೂ ಕೂಡ ಅನಂತ ಗುಣಪರಿಪೂರ್ಣವಾದಂತಹ ಇಂದ್ರಿಯ. ಪರಮಾತ್ಮನ ಕೈಯೂ ಕೂಡ ಬಾಹುವೂ ಕೂಡ ಗುಣಪೂರ್ಣವಾದಂತಹ ಅನಂತ ಗುಣಪರಿಪೂರ್ಣವಾದಂತಹ ಇಂದ್ರಿಯ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವಬಾಹು, ಗುಣಪೂರ್ಣವಾದಂತಹ ಕೈಯುಳ್ಳವನು ಅಂತ. ಪರಮಾತ್ಮನ ಬಾಹುಗಳು ವಿಶ್ವದ ಎಲ್ಲ ಕಡೆ ವ್ಯಾಪಿಸಿಕೊಂಡಿವೆ, ಸಜ್ಜನರನ್ನು ರಕ್ಷಣೆ ಮಾಡಲಿಕ್ಕೆ, ದುರ್ಜನರನ್ನು ನಾಶ ಮಾಡಲಿಕ್ಕೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವಬಾಹು ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ಕೈಯೂ ಕೂಡ ಅನಂತ ಗುಣ ಪರಿಪೂರ್ಣವಾಗಿದೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಶ್ವಬಾಹು ಎಂಬುದಾಗಿ ಹೆಸರು. ಕೊನೆಯ ನಾಮ ಮಹೀಧರಹ ಎಂಬುದಾಗಿ. ಮಹಿ ಅಂತ ಹೇಳಿದ್ರೆ ಗೊತ್ತೇ ಇರುವಂತೆ ಭೂಮಿ. ಆ ಭೂಮಿಯನ್ನು ಪರಮಾತ್ಮ ತಾನು ಧರಿಸಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹೀಧರಃ, ಪ್ರಧಾನವಾಗಿ ಇಡೀ ಭೂಮಿಯನ್ನು ಮಹಿಯನ್ನು ಧರಿಸಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹೀಧರಃ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಮಹಿ ಅಂದ್ರೆ ಭೂಮಿ ನಮ್ಮೆಲ್ಲರನ್ನು ಕೂಡ ಧರಿಸಿದ್ದಾಳೆ. ಅನೇಕ ಕೋಟ್ಯಾಂತರ ಜೀವಿಗಳು, ಅನೇಕ ಪರ್ವತಗಳು, ನದಿಗಳು, ಹೀಗೆ ಅನೇಕ ವಸ್ತುಗಳನ್ನು, ವ್ಯಕ್ತಿಗಳನ್ನು ಈ ಮಹಿ ಭೂಮಿ ಧರಿಸಿದ್ದಾಳೆ. ಅದು ಯಾರ ಅನುಗ್ರಹದಿಂದ? ಈ ಪರಮಾತ್ಮನ ಅನುಗ್ರಹದಿಂದ. ಅಂದರೆ ಭೂಮಿ ಯಾರ ಅನುಗ್ರಹದಿಂದ ಎಲ್ಲವನ್ನೂ ಧರಿಸಿದ್ದಾಳೋ ಅವನು ಮಹೀಧರ. ಯಾರ ಅನುಗ್ರಹದಿಂದ? ಪರಮಾತ್ಮನ ಅನುಗ್ರಹದಿಂದ. ಹಾಗಾಗಿ ಪರಮಾತ್ಮನಿಗೆ ಮಹೀಧರಃ ಎಂಬುದಾಗಿ ಹೆಸರು. ಭೂಮಿ ಯಾರ ಅನುಗ್ರಹದಿಂದಾಗಿ ಎಲ್ಲವನ್ನೂ ಧರಿಸಿದ್ದಾಳೋ ಅವನು ಮಹೀಧರ. ಅದು ಯಾರು? ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹೀಧರಃ ಎಂಬುದಾಗಿ ಹೆಸರು. ಇನ್ನು ಮಹೀಧರರು ಅಂತ ಹೇಳಿದ್ರೆ ಶೇಷದೇವರು, ವಾಯುದೇವರು ಅವರೆಲ್ಲರೂ ಕೂಡ ಈ ಭೂಮಿಯನ್ನು ಹೊತ್ತಿದ್ದಾರೆ. ಅವರಲ್ಲಿ ಇದ್ದುಕೊಂಡು ಪರಮಾತ್ಮ ನಿಯಾಮಕನಾಗಿದ್ದಾನೆ. ಆ ಭೂಮಿಯನ್ನು ಹೊತ್ತಂತಹ ಶೇಷದೇವರಿಗೆ ಪರಮಾತ್ಮ ನಿಯಾಮಕನಾಗಿ ಅವರಲ್ಲಿ ಇದ್ದುಕೊಂಡು ಆ ಭೂಮಿಯನ್ನು ಹೊತ್ತುಕೊಳ್ಳುವಂತಹ ಶಕ್ತಿಯನ್ನು ಅವರಿಗೆ ಕೊಟ್ಟವನು ಕೂಡ ಪರಮಾತ್ಮ. ಆ ಶೇಷದೇವರಲ್ಲಿ ಇದ್ದುಕೊಂಡು ಆ ಭೂಮಿಯನ್ನು ಹೊತ್ತುಕೊಳ್ಳುವಂತಹ ಶಕ್ತಿಯನ್ನು ಅವರಿಗೆ ಕೊಟ್ಟವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹೀಧರಃ ಎಂಬುದಾಗಿ ಹೆಸರು. ಹೀಗೆ ಮಹೀಧರಃ ಪ್ರಧಾನವಾಗಿ ಭೂಮಿಯನ್ನು ತಾನೇ ಹೊತ್ತಿದ್ದಾನೆ, ಆದ್ದರಿಂದಾಗಿ ಮಹೀಧರಃ. ಭೂಮಿ ಯಾರ ಅನುಗ್ರಹದಿಂದಾಗಿ ಎಲ್ಲವನ್ನು ಹೊತ್ತುಕೊಂಡಿದೆ ಅವನು ಮಹೀಧರ, ಅರ್ಥಾತ್ ಪರಮಾತ್ಮ ಮಹೀಧರ. ಇನ್ನು ಭೂಮಿಯನ್ನು ಶೇಷದೇವರು ಹೊತ್ತುಕೊಂಡಿದ್ದಾರೆ, ಅವರ ಒಳಗಡೆ ನಿಂತುಕೊಂಡು ಆ ಸಮಗ್ರವಾದಂತಹ ಭೂಮಿಯನ್ನು ಹೊತ್ತುಕೊಳ್ಳುವಂತಹ ಶಕ್ತಿಯನ್ನು ಕೊಟ್ಟವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹೀಧರಃ ಎಂಬುದಾಗಿ ಹೆಸರು. ಹೀಗೆ ಒಟ್ಟು 11 ನಾಮಗಳು. ಇಷ್ಟಃ, ಅವಿಶಿಷ್ಟಃ, ಶಿಷ್ಟೇಷ್ಟಃ, ಶಿಖಂಡಿ, ನಹುಷೋ, ವೃಷಃ, ಕ್ರೋಧಃ, ಕ್ರೋಧಕೃತ್, ಕರ್ತ, ವಿಶ್ವಬಾಹು, ಮಹೀಧರಃ ಎಂಬುದಾಗಿ ಒಟ್ಟು 11 ನಾಮಗಳು ಈ ಒಂದು 34ನೆಯ ಶ್ಲೋಕದಲ್ಲಿವೆ. ಇಲ್ಲಿಗೆ ಈ ಒಂದು 34ನೆಯ ಶ್ಲೋಕದ ಅರ್ಥ ಚಿಂತನೆಯ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.